Hi, welcome back to my channel. ಬಹಳ ದಿನಗಳ ನಂತರ ಒಂದು beautiful super duper face pack ತುಂಬ ತುಂಬ ತುಂಬಾ ಬೆಸ್ಟ್ ರಿಸಲ್ಟನ್ನು ಕೊಡುತ್ತೆ, ಡೌಟೇ ಬೇಡ. ಸ್ಕಿನ್ ತುಂಬ ಶೈನಿಂಗ್ ಆಗಬೇಕು ಆ್ಯಂಡ್ brightening ಆಗಬೇಕು ಅನ್ನೋರಿಗೆ I think ಈ ಪ್ಯಾಕ್ ತುಂಬಾ ಚೆನ್ನಾಗಿ ಇರುತ್ತೆ. ಈಗ ನಾನು ರೈಸ್ ಫ್ಲೋರ್ ಅಂದರೆ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ, ಹಾಗೆ ಫ್ಲ್ಯಾಕ್ಸ್ ಸೀಡ್ಸ್ ಅಗಸೆ ಬೀಜನ ತೊಗೊಂಡಿದ್ದೀನಿ. ಈ ಪ್ರೋಸೆಸ್ ಹೇಗಿರುತ್ತೆ ಅನ್ನೋದನ್ನು ಕಂಪ್ಲೀಟ್ ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಆ್ಯಂಡ್ ಈಗ ನಾನು ಒಂದು ಕಾಫಿ ಕುಡಿಯೋ ಲೋಟದಲ್ಲಿ ನೀರು ಹಾಕಿದ್ದೀನಿ, ಹಾಗೆ 1 ಟೀ ಸ್ಪೂನಷ್ಟು ರೈಸ್ ಫ್ಲೋರ್ ಹಾಕಿದ್ದೀನಿ, ಹಾಗೆ 1 ಟೀ ಸ್ಪೂನಷ್ಟು ಫ್ಲ್ಯಾಕ್ಸ್ ಸೀಡ್ಸ್ ಹಾಕಿದ್ದೀನಿ. ಇದು ಚೆನ್ನಾಗಿ ಬಾಯ್ಲ್ ಆಗಬೇಕು. ಇದು ಬಾಯ್ಲ್ ಆದಮೇಲೆ ಗ್ಯಾಸ್ ಆಫ್ ಮಾಡ್ತೀನಿ, ತಣ್ಣಗಾಗಬೇಕು ಇದು. ರೈಸ್ ತೊಗೋಬೇಕಾದ್ರೆ ನಾನು ಏನು ಮನೆಯಲ್ಲೇ ಬೆಳೆದಿರುವಂತಹ ಅಕ್ಕಿ, ಆ ಒಂದು ರೈಸ್ನ ನಾನು ಉಪಯೋಗಿಸಿದ್ದೀನಿ, ಅದನ್ನೇ ಉಪಯೋಗಿಸಿ ಒಳ್ಳೆಯದು. ಹಾಗೆ ಮೊದಲು ನಾನೀಗ ಫೇಸ್ಗೆ ಪ್ಯಾಕ್ ಹಾಕೋಕ್ಕಿಂತ ಫಸ್ಟು ಸ್ಟೀಮ್ ತೊಗೊಳ್ತಾ ಇದ್ದೀನಿ. ಸ್ಟೀಮ್ ತೊಗೊಳ್ಳೋದ್ರಿಂದ ಏನಾಗುತ್ತೆ ಅಂತ ಅಂದರೆ ನಮ್ಮ ಸ್ಕಿನ್ ಪೋರ್ಸ್ ಏನಿರುತ್ತೆ ಅದು ಓಪನ್ ಆಗುತ್ತೆ. ಸೊ ನೀವು ಯಾವುದೇ ಪ್ಯಾಕ್ ಅಥವಾ ಸ್ಕ್ರಬ್ ಏನೇ ಮಾಡ್ಕೊಳ್ಳೋದಕ್ಕೂ ಸಹ ಸ್ಕಿನ್ ಆ ಪೋರ್ಸ್ ಏನಿರುತ್ತೆ ಅದು ಓಪನ್ ಆಗಿದ್ದಾಗ ತುಂಬ ಡೀಪಾಗಿ ನೀವು ಹಾಕುವಂಥ ಪ್ಯಾಕ್ಗಳು, ಸ್ಕ್ರಬ್ಗಳು ವರ್ಕ್ ಆಗುತ್ತೆ. ಆವಾಗ ಇಂಪ್ಯೂರಿಟೀಸ್ ಏನಿರುತ್ತೆ ಅದೆಲ್ಲ ಕ್ಲೀನಾಗಿ ಹೊರಟೋಗುತ್ತೆ. ಸೊ ನಿಮ್ಮ ಸ್ಕಿನ್ brightening ಆಗೋದಕ್ಕೆ ಅಥವಾ ಶೈನಿಂಗ್ ಆಗಿ ಕಾಣೋದಕ್ಕೆ ಮೇಯ್ನ್ ಕಾರಣನೇ ಈ ಒಂದು ಸ್ಟೆಪ್ಗಳು. ಸೊ ಇವಾಗ ನಾನು ಇದನ್ನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ ಪ್ಯಾಕನ್ನು. ಈ ಪ್ಯಾಕನ್ನು ನೀವು ಒಂದ್ಸತಿ ಪ್ರಿಪೇರ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರಿ ಅಂತ ಅಂದರೆ 2 ಡೇಸ್ ಯೂಸ್ ಮಾಡ್ಕೊಳ್ಳಿ ಸಾಕು. ಅಂದರೆ ಪ್ರತಿದಿನ ಇದನ್ನು ಉಪಯೋಗಿಸ್ತಾ ಬರೋದ್ರಿಂದ ಈ ಒಂದು ಕೊರಿಯನ್ ಸ್ಕಿನ್ ಅಂತ ಅಂದ್ಬಿಟ್ಟು ಏನು ಗ್ಲಾಸಿ ಗ್ಲಾಸಿ ಶೈನಿ ಅನ್ನೋ ಥರ ಅನಿಸುತ್ತೆ. ಸೊ ಆ ಒಂದು ಬೇಕು ಅಂತಂದರೆ ನಿಮ್ಮ ಸ್ಕಿನ್ ಇದು ಪ್ರತಿದಿನ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಅನಿಸುತ್ತೆ.
ಓಕೆ, ಇವಾಗ ನಾನು ಅಪ್ಲೈ ಮಾಡಿದ್ದೀನಿ. ಆಲ್ಮೋಸ್ಟ್ 15 ಮಿನಿಟ್ಸ್ ನಾನು ಹಾಗೆ ಬಿಡ್ತೀನಿ, ಒಂದು 15 ನಿಮಿಷ ಹಾಗೇ ಬಿಡ್ತೀನಿ. ಸ್ವಲ್ಪ ಡ್ರೈ ಆಗಲಿ, ಸ್ಕಿನ್ ಅಬ್ಸರ್ವ್ ಆಗಲಿ. ನಾನು ಸ್ಟೀಮ್ ತೊಗೊಂಡೆ because ಯಾವುದೇ ಪ್ಯಾಕ್ ಅಥವಾ ಮಾಸ್ಕ್ ಹಾಕೋಕ್ಕಿಂತ ಫಸ್ಟು ಸ್ಟೀಮ್ ತೊಗೊಳ್ಳೋದು ತುಂಬ ಒಳ್ಳೆಯದು. Because ನಾವು ಯಾವುದೇ ಪ್ಯಾಕ್ ಅಥವಾ ಮಾಸ್ಕ್ ಹಾಕಿದಾಗ ಅದು ತುಂಬ ಚೆನ್ನಾಗಿ ಸ್ಕಿನ್ಗೆ ಅಬ್ಸರ್ವ್ ಆಗುತ್ತೆ. ಅಂದರೆ ನೀವು ರೈಸ್ ಫ್ಲೋರ್ ಅಂದರೆ ಅಕ್ಕಿ ಹಿಟ್ಟನ್ನು ಸೊಸೈಟಿ ಅಕ್ಕಿ ಹಿಟ್ಟೇನು ಮಾಡಿಸಿರ್ತೀರ ಅದನ್ನು ಉಪಯೋಗಿಸೋದಕ್ಕೆ ಹೋಗಬೇಡಿ, ಅಥವಾ ಪಾಲಿಷ್ ಮಾಡಿರೋ ಅಕ್ಕಿ ಹಿಟ್ಟನ್ನು ಉಪಯೋಗಿಸ್ಬೇಡಿ. ನಾನು ಪರ್ಸ್ನಲಿ ನಿಮಗೆ ಸಜೆಸ್ಟ್ ಮಾಡೋದು ಅಂತ ಅಂದರೆ ಮನೆಯಲ್ಲೇ ಬೆಳೆದಿರುವಂಥ ಅವ್ರು ಯಾರಾದರೂ ಅಕ್ಕಪಕ್ಕ ನಿಮ್ಮ ಮನೇಲಿ ಅಥವಾ ನಿಮ್ಮ ಮನೆಯಲ್ಲೇ ಬೆಳೆದಿದ್ರೆ ಆ 1 kg ಅಷ್ಟು ರೈಸ್ನ ತಗೊಂಡು ಅದನ್ನು ಮಿಲ್ಲಿಗೆ ಹಾಕಿಸಿ, ಅಥವಾ ದೋಸೆಗೆ ಅಂತ ಅಂದ್ಬಿಟ್ಟು ಅಕ್ಕಿ ಇರುತ್ತೆ ಅಲ್ವಾ, ಅದು ಪಾಲಿಷ್ ಆಗಿರೋದಿಲ್ಲ, ಅದನ್ನಾದರೂ ತೊಗೊಂಡು ಪೌಡರ್ ಮಾಡಿ ಹಿಡ್ಕೊಂಡು ಉಪಯೋಗಿಸಿ. ಸೊಸೈಟಿದು ಯಾಕೆ ಬೇಡ ಅಂತ ಅಂದರೆ ಸೊಸೈಟಿನಲ್ಲಿ ಕೊಡುವಂಥ ರೈಸ್ ಬಂದು ಅದು ತುಂಬ ದಿನ ಸ್ಟೋರ್ ಮಾಡಿ ಇಡೋದ್ರಿಂದ ಅದಕ್ಕೆ I think ಕೆಮಿಕಲ್ಸ್ನ ಯೂಸ್ ಮಾಡಿರ್ತಾರೆ, ಅಂದರೆ ಹಾಳಾಗಬಾರ್ದು ರೈಸ್ ಅಂತ ಅಂದ್ಬಿಟ್ಟು. ಅದನ್ನು ನಾವು ಡೈರೆಕ್ಟಾಗಿ ಏನು ಮಾಡಿಬಿಡ್ತೀವಿ, ಮಿಲ್ಲಿಗೆ ಹಾಕ್ಸೋದ್ರಿಂದ ವಾಶ್ ಮಾಡಿ ಅದನ್ನು ಡ್ರೈ ಮಾಡಿ ಆಮೇಲೆ ಮಿಲ್ಲಿಗೆ ಹಾಕ್ಸೋದಿಲ್ಲ. ಸಾಮಾನ್ಯವಾಗಿ ಡೈರೆಕ್ಟಾಗೆ ಮಿಲ್ಲಿಗೆ ಹಾಕ್ಸೋದ್ರಿಂದ ಅದು ಒಳ್ಳೇದಲ್ಲ. ಸೊ ಆ ಒಂದು ರೀಸನಿಂದ ನಾನು ಸೊಸೈಟಿ ಅಕ್ಕಿನ ಉಪಯೋಗಿಸ್ಬೇಡಿ ಅಂತೀನಿ. ತುಂಬಾ ಹೈಲಿ ರೆಕಮೆಂಡ್ ಮಾಡೋದು ನಾನು ಮನೆಯಲ್ಲೇ ಬೆಳೆದಿರುವಂತಹ ಅಕ್ಕಿ ಇದ್ದರೆ, ರೈಸ್ ಇದ್ದರೆ ಅದನ್ನು ಉಪಯೋಗಿಸಿ. ನನ್ನ skin care ಅಂತ ಬಂದಾಗ ಎವ್ರಿ ಡೇ ನಾನು ರೈಸ್ ಫ್ಲೋರ್ನ ಉಪಯೋಗಿಸ್ತೀನಿ. ಅಕ್ಕಿ ಹಿಟ್ಟು ತುಂಬ ಬೇಗನೆ ನಿಮಗೆ ಮ್ಯಾಜಿಕಲ್ ರಿಸಲ್ಟನ್ನು ಕೊಡಬೇಕು, ತಗೋಬೇಕಂತ ಏನಾದರೂ ಅಂದ್ಕೊಳ್ತಾ ಇದ್ದರೆ I think rice flour ತುಂಬ ತುಂಬ ಹೆಲ್ಪ್ ಆಗುತ್ತೆ. ಟ್ರೈ ಮಾಡ್ಬೋದು. ನಿಮ್ಮ ಸ್ಕಿನ್ ಬ್ರೈಟ್ನಿಂಗ್ ಆಗೋದಕ್ಕಿರ್ಬೋದು, ವೈಟ್ನಿಂಗ್ ಆಗೋದಕ್ಕಿರ್ಬೋದು, ತುಂಬಾ ಒಂದು ಒಳ್ಳೆ ಬೆಸ್ಟ್ ರಿಸಲ್ಟನ್ನು ಕೊಡುತ್ತೆ, ಅದರಲ್ಲಿ ನೋ ಡೌಟ್. Then ಇನ್ನೇನು, ಒಂದು 15 ನಿಮಿಷ ಮಾತಾಡ್ದಲೇ ಹಾಗೆ ಇದ್ದು ಆಮೇಲೆ ನೋಡೋಣ. ಏನು ತುಂಬ ಬೇಗನೆ ನಮಗೆ skin glassy skin, Korean skin ಸಿಗ್ತಾ ಅಂತ ಅಂದ್ಬಿಟ್ಟು.
ಸೊ ಇವಾಗ ಟಿಶ್ಯೂ ತೊಗೊಂಡಿದ್ದೀನಿ. ನೀರಲ್ಲಿ ಫಸ್ಟು ತೊಳ್ಕೊಳ್ಳೋದಕ್ಕಿಂತ ಮೊದಲು ಫೇಸ್ನ ಟಿಶ್ಯೂಯಿಂದ ನೀಟಾಗಿ ಕ್ಲೀನ್ ಮಾಡ್ತೀನಿ. ನೀವು ನೋಡ್ಬೋದು ಸ್ಕಿನ್ ಏನದು ಒಂದು ಆ ಒಂದು ಗ್ಲೋನೆಸ್ ಇರ್ಬೋದು, ತುಂಬ ಚೆನ್ನಾಗಿ ಅಂತ ಅನಿಸುತ್ತೆ. ಇನ್ಫ್ಯಾಕ್ಟ್ ರೈಸ್ ಫ್ಲೋರ್ ನಮ್ಮ ಬ್ಯೂಟಿ ಅಂತ ಬಂದಾಗ ರೈಸ್ ಫ್ಲೋರ್ ಉಪಯೋಗಿಸೋದಂತೂ ತುಂಬ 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 ಬೇಗನೆ ಮತ್ತು ತುಂಬ ಚೆನ್ನಾಗಿ ರಿಸಲ್ಟನ್ನು ಕೊಡುತ್ತೆ. ನೀವು ನೋಡ್ಬೋದು ಇವಾಗ ನನ್ನ ಸ್ಕಿನ್ ಎಷ್ಟು ಚೆನ್ನಾಗಿ ಗ್ಲೋ ಕಾಣಿಸ್ತಾ ಇದೆ ಅಂತ. ತುಂಬ ಚೆನ್ನಾಗಿ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಮತ್ತು ಸ್ಟೀಮ್ನ ಎವ್ರಿ ಟೈಮ್ ತಗೋಬೇಕಾ ಅಂತ ನೀವು ಅಂದ್ಕೊಳ್ಬೋದು. ಇಲ್ಲ, ಖಂಡಿತ ಇಲ್ಲ. ಸ್ಟೀಮ್ ವಾರಕ್ಕೆ 2 ಸತಿ ತಗೊಳ್ಳಿ ಸಾಕು. ಪ್ರತಿದಿನ ಪ್ಯಾಕ್ ಹಾಕಿದಾಗೆಲ್ಲ ಸ್ಟೀಮ್ ತಗೋಬೇಕನ್ನೋದೇನಿಲ್ಲ. ಉಗುರು ಬೆಚ್ಚಗಿರೋ ನೀರಿನಿಂದ ಫೇಸ್ ವಾಶ್ ಮಾಡಿಕೊಂಡು ಆಮೇಲೆ ಸ್ಟೀಮ್ ತೊಗೊಂಡ್ರೆ ಮುಗೀತು. ಸೊ ಈಗ ಫೈನಲಿ ನಾನು ಯಾವುದೇ ಮೇಕಪ್ ಏನೇನು ಹಾಕಿಲ್ಲ. ನನ್ನ ಸ್ಕಿನ್ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಆಗಿದೆ ಅಂತ. ನಮಗೋಸ್ಕರ ನಾವು ಟೈಮ್ ಕೊಟ್ಕೊಂಡ್ರೆ ಖಂಡಿತವಾಗ್ಲೂ ಚೆನ್ನಾಗಿ ಕಾಣ್ಬೋದು, ಚೆನ್ನಾಗಿ ಇರ್ತೀವಿ. I hope ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ.